ನಾವೀಗ ವಾವಲ್ ಮಲ ಅನ್ನುವ ಜಾಗಕ್ಕೆ ಹತ್ರತ್ರಕ್ಕೆ ಬಂದು ತಲುಪಿದ್ದೀವಿ. ಸಹ್ಯಾದ್ರಿ ಅರಣ್ಯ ಪ್ರದೇಶದಲ್ಲಿ ಇರುವಂತ ಜಾಗ ಇದು. ಪಂಜಾರ ಮಟ್ಟಮಿಂದ ಸುಮಾರು ಎರಡೂವರೆ ಕಿಲೋಮೀಟರ್ ಅರಣ್ಯ ಪ್ರದೇಶದಲ್ಲಿ ನಡೆದುಕೊಂಡು ಬಂದಿದ್ದೀವಿ. ಈ ಜಾಗದ ಬಲಭಾಗದಲ್ಲಿ ನಾವೀಗ ಏನ್ ಗಮನಿಸ್ತಾ ಇದೀವಿ, ಅಲ್ಲಿ ಜರಿ ಹರಿತಾ ಇರುವಂತ ದೃಶ್ಯವನ್ನ ಗಮನಿಸ್ತಾ ಇದೀವಿ. ನೋಡಿ, ನಾವು ಈ ಜಾಗಕ್ಕೆ ಬಂದಂತ ಸಂದರ್ಭದಲ್ಲಿ ಒಂದಷ್ಟು ಜನ ಟ್ರೈಬಲ್ಸ್ಗಳು ಇಲ್ಲಿದ್ದನ್ನ ನಾವು ಗಮನಿಸಿದ್ವಿ. ಜೊತೆಗೆ ಪೊಲೀಸರು ಕೂಡ ಇಲ್ಲಿದ್ರು. ಯಾವಾಗ ಟ್ರೈಬಲ್ಸ್ ಇಲ್ಲಿ ನಮ್ಮನ್ನ ಎಲ್ಲ ನೋಡಿದ್ರು, ಇದೇ ಜಾಗದಲ್ಲಿ ಓಡಿ ಹೋಗುವಂತ ಕೆಲಸವನ್ನ ಕೂಡ ಮಾಡಿದ್ದಾರೆ. ಇಬ್ಬರು ಟ್ರೈಬಲ್ಸ್ ಇದ್ದಾರೆ. ಅವರ ಸ್ಥಳೀಯರ ಪೊಲೀಸರ ಮಾಹಿತಿ ಪ್ರಕಾರ ಆ ಇಬ್ಬರು ಆದಿವಾಸಿಗಳು ಕೂಡ ಇಲ್ಲಿನ ಟ್ರೈಬಲ್ಸ್ಗೆ ಹೆಡ್ ಆಗಿದ್ರು. ಅವ್ರು ಯಾರು ಕೂಡ ಬರೋದಕ್ಕೆ ಒಪ್ಕೊಳ್ತಾ ಇಲ್ಲ ಅನ್ನುವ ಮಾಹಿತಿ. ಇದೇ ರೀತಿಯಾಗಿ ಪೊಲೀಸರು ಅವರನ್ನ ಹಿಂಬಾಲಿಸ್ಕೊಂಡು ಹೋಗುವಂತ ಪ್ರಯತ್ನವನ್ನ ಮಾಡಿದ್ರು. ನಾವು ಕೂಡ ಅವರನ್ನ ಹಿಂಬಾಲಿಸುವಂತ ಪ್ರಯತ್ನವನ್ನ ಮಾಡಿದ್ವಿ. ಆದ್ರೆ ಆ ಇಬ್ಬರು ಕೂಡ ಯಾರಿಗೂ ಸಿಗದಂತೆ ಇಲ್ಲಿಂದ ಬೇರೆ ಕಡೆಗೆ ಶಿಫ್ಟ್ ಆಗಿದ್ದಾರೆ. ನೋಡಿ, ಇದು ಅರಣ್ಯ ಪ್ರದೇಶ ಆಗಿರುವಂತ ಹಿನ್ನೆಲೆಯಲ್ಲಿ ಇಲ್ಲಿಂದ ಕೆಲವೇ ಕೆಲವು ನೋಡಿ, ಈ ಬೆಟ್ಟ ಇಳಿದ ತಕ್ಷಣವೇ ನಮಗೆ ಆ ಒಂದು ಲ್ಯಾಂಡ್ ಸ್ಲೈಡ್ ಆಗಿರುವಂತ ಜಾಗ ನೋಡೋದಕ್ಕೂ ಕೂಡ ಸಿಗುತ್ತೆ. ಆದ್ರೆ ರಿಸ್ಟ್ರಿಕ್ಷನ್ ಇರುವಂತ ಹಿನ್ನೆಲೆಯಲ್ಲಿ ನಾವು ಈ ಜಾಗದಿಂದ ಮುಂದಕ್ಕೆ ಹೋಗೋದಕ್ಕೆ ಆಗ್ತಾ ಇಲ್ಲ. ಈ ಬೆಟ್ಟ ಏನಿದೆ, ಈ ಬೆಟ್ಟದ ಪಕ್ಕದಲ್ಲೇ ಇರುವಂತದ್ದು ಆ ಮೊದಲು ಲ್ಯಾಂಡ್ ಸ್ಲೈಡ್ ಆದಂತಹ, ಗುಡ್ಡ ಕುಸಿತ ಆದಂತಹ ಜಾಗ. ಆ ಒಂದು ಜಾಗಕ್ಕೆ ರಿಪಬ್ಲಿಕ್ ಮೀಡಿಯಾ ನೆಟ್ವರ್ಕ್ ತಂಡ ಬಂದು ವರದಿಯನ್ನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ನಾಗೇಂದ್ರ ಬಾಬು, republic Kannada, wayanad. ನಾವೀಗ ವಾವಲ್ ಮಲ ಅನ್ನುವ ಜಾಗಕ್ಕೆ ಹತ್ರತ್ರಕ್ಕೆ ಬಂದು ತಲುಪಿದ್ದೀವಿ. ಸಹ್ಯಾದ್ರಿ ಅರಣ್ಯ ಪ್ರದೇಶದಲ್ಲಿ ಇರುವಂತ ಜಾಗ ಇದು. ಪಂಜಾರ ಮಟ್ಟಮಿಂದ ಸುಮಾರು ಎರಡೂವರೆ ಕಿಲೋಮೀಟರ್ ಅರಣ್ಯ ಪ್ರದೇಶದಲ್ಲಿ ನಡೆದುಕೊಂಡು ಬಂದಿದ್ದೀವಿ. ಈ ಜಾಗದ ಬಲಭಾಗದಲ್ಲಿ ನಾವೀಗ ಏನ್ ಗಮನಿಸ್ತಾ ಇದೀವಿ, ಅಲ್ಲಿ ಜರಿ ಹರಿತಾ ಇರುವಂತ ದೃಶ್ಯವನ್ನ ಗಮನಿಸ್ತಾ ಇದೀವಿ. ನೋಡಿ, ನಾವು ಈ ಜಾಗಕ್ಕೆ ಬಂದಂತ ಸಂದರ್ಭದಲ್ಲಿ ಒಂದಷ್ಟು ಜನ ಟ್ರೈಬಲ್ಸ್ಗಳು ಇಲ್ಲಿದ್ದನ್ನ ನಾವು ಗಮನಿಸಿದ್ವಿ. ಜೊತೆಗೆ ಪೊಲೀಸರು ಕೂಡ ಇಲ್ಲಿದ್ರು. ಯಾವಾಗ ಟ್ರೈಬಲ್ಸ್ ಇಲ್ಲಿ ನಮ್ಮನ್ನ ಎಲ್ಲ ನೋಡಿದ್ರು, ಇದೇ ಜಾಗದಲ್ಲಿ ಓಡಿ ಹೋಗುವಂತ ಕೆಲಸವನ್ನ ಕೂಡ ಮಾಡಿದ್ದಾರೆ. ಇಬ್ಬರು ಟ್ರೈಬಲ್ಸ್ ಇದ್ದಾರೆ. ಅವರ ಸ್ಥಳೀಯರ ಪೊಲೀಸರ ಮಾಹಿತಿ ಪ್ರಕಾರ ಆ ಇಬ್ಬರು ಆದಿವಾಸಿಗಳು ಕೂಡ ಇಲ್ಲಿನ ಟ್ರೈಬಲ್ಸ್ಗೆ ಹೆಡ್ ಆಗಿದ್ರು. ಅವ್ರು ಯಾರು ಕೂಡ ಬರೋದಕ್ಕೆ ಒಪ್ಕೊಳ್ತಾ ಇಲ್ಲ ಅನ್ನುವ ಮಾಹಿತಿ. ಇದೇ ರೀತಿಯಾಗಿ ಪೊಲೀಸರು ಅವರನ್ನ ಹಿಂಬಾಲಿಸ್ಕೊಂಡು ಹೋಗುವಂತ ಪ್ರಯತ್ನವನ್ನ ಮಾಡಿದ್ರು. ನಾವು ಕೂಡ ಅವರನ್ನ ಹಿಂಬಾಲಿಸುವಂತ ಪ್ರಯತ್ನವನ್ನ ಮಾಡಿದ್ವಿ. ಆದ್ರೆ ಆ ಇಬ್ಬರು ಕೂಡ ಯಾರಿಗೂ ಸಿಗದಂತೆ ಇಲ್ಲಿಂದ ಬೇರೆ ಕಡೆಗೆ ಶಿಫ್ಟ್ ಆಗಿದ್ದಾರೆ. ನೋಡಿ, ಇದು ಅರಣ್ಯ ಪ್ರದೇಶ ಆಗಿರುವಂತ ಹಿನ್ನೆಲೆಯಲ್ಲಿ ಇಲ್ಲಿಂದ ಕೆಲವೇ ಕೆಲವು ನೋಡಿ, ಈ ಬೆಟ್ಟ ಇಳಿದ ತಕ್ಷಣವೇ ನಮಗೆ ಆ ಒಂದು ಲ್ಯಾಂಡ್ ಸ್ಲೈಡ್ ಆಗಿರುವಂತ ಜಾಗ ನೋಡೋದಕ್ಕೂ ಕೂಡ ಸಿಗುತ್ತೆ. ಆದ್ರೆ ರಿಸ್ಟ್ರಿಕ್ಷನ್ ಇರುವಂತ ಹಿನ್ನೆಲೆಯಲ್ಲಿ ನಾವು ಈ ಜಾಗದಿಂದ ಮುಂದಕ್ಕೆ ಹೋಗೋದಕ್ಕೆ ಆಗ್ತಾ ಇಲ್ಲ. ಈ ಬೆಟ್ಟ ಏನಿದೆ, ಈ ಬೆಟ್ಟದ ಪಕ್ಕದಲ್ಲೇ ಇರುವಂತದ್ದು ಆ ಮೊದಲು ಲ್ಯಾಂಡ್ ಸ್ಲೈಡ್ ಆದಂತಹ, ಗುಡ್ಡ ಕುಸಿತ ಆದಂತಹ ಜಾಗ. ಆ ಒಂದು ಜಾಗಕ್ಕೆ ರಿಪಬ್ಲಿಕ್ ಮೀಡಿಯಾ ನೆಟ್ವರ್ಕ್ ತಂಡ ಬಂದು ವರದಿಯನ್ನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ನಾಗೇಂದ್ರ ಬಾಬು, republic Kannada, wayanad. ನಾವೀಗ ವಾವಲ್ ಮಲ ಅನ್ನುವ ಜಾಗಕ್ಕೆ ಹತ್ರತ್ರಕ್ಕೆ ಬಂದು ತಲುಪಿದ್ದೀವಿ. ಸಹ್ಯಾದ್ರಿ ಅರಣ್ಯ ಪ್ರದೇಶದಲ್ಲಿ ಇರುವಂತ ಜಾಗ ಇದು. ಪಂಜಾರ ಮಟ್ಟಮಿಂದ ಸುಮಾರು ಎರಡೂವರೆ ಕಿಲೋಮೀಟರ್ ಅರಣ್ಯ ಪ್ರದೇಶದಲ್ಲಿ ನಡೆದುಕೊಂಡು ಬಂದಿದ್ದೀವಿ. ಈ ಜಾಗದ ಬಲಭಾಗದಲ್ಲಿ ನಾವೀಗ ಏನ್ ಗಮನಿಸ್ತಾ ಇದೀವಿ, ಅಲ್ಲಿ ಜರಿ ಹರಿತಾ ಇರುವಂತ ದೃಶ್ಯವನ್ನ ಗಮನಿಸ್ತಾ ಇದೀವಿ. ನೋಡಿ, ನಾವು ಈ ಜಾಗಕ್ಕೆ ಬಂದಂತ ಸಂದರ್ಭದಲ್ಲಿ ಒಂದಷ್ಟು ಜನ ಟ್ರೈಬಲ್ಸ್ ಗಳು ಇಲ್ಲಿದ್ದನ್ನ ನಾವು ಗಮನಿಸಿದ್ವಿ. ಜೊತೆಗೆ ಪೊಲೀಸರು ಕೂಡ ಇಲ್ಲಿದ್ರು. ಯಾವಾಗ ಟ್ರೈಬಲ್ಸ್ ಇಲ್ಲಿ ನಮ್ಮನ್ನ ಎಲ್ಲ ನೋಡಿದ್ರು, ಇದೇ ಜಾಗದಲ್ಲಿ ಓಡಿ ಹೋಗುವಂತ ಕೆಲಸವನ್ನ ಕೂಡ ಮಾಡಿದ್ದಾರೆ. ಇಬ್ಬರು ಟ್ರೈಬಲ್ಸ್ ಇದ್ದಾರೆ. ಅವರ ಸ್ಥಳೀಯರ ಪೊಲೀಸರ ಮಾಹಿತಿ ಪ್ರಕಾರ ಆ ಇಬ್ಬರು ಆದಿವಾಸಿಗಳು ಕೂಡ ಇಲ್ಲಿನ ಟ್ರೈಬಲ್ಸ್ಗೆ ಹೆಡ್ ಆಗಿದ್ರು. ಅವ್ರು ಯಾರು ಕೂಡ ಬರೋದಕ್ಕೆ ಒಪ್ಕೊಳ್ತಾ ಇಲ್ಲ ಅನ್ನುವ ಮಾಹಿತಿ. ಇದೇ ರೀತಿಯಾಗಿ ಪೊಲೀಸರು ಅವರನ್ನ ಹಿಂಬಾಲಿಸ್ಕೊಂಡು ಹೋಗುವಂತ ಪ್ರಯತ್ನವನ್ನ ಮಾಡಿದ್ರು. ನಾವು ಕೂಡ ಅವರನ್ನ ಹಿಂಬಾಲಿಸುವಂತ ಪ್ರಯತ್ನವನ್ನ ಮಾಡಿದ್ವಿ. ಆದ್ರೆ ಆ ಇಬ್ಬರು ಕೂಡ ಯಾರಿಗೂ ಸಿಗದಂತೆ ಇಲ್ಲಿಂದ ಬೇರೆ ಕಡೆಗೆ ಶಿಫ್ಟ್ ಆಗಿದ್ದಾರೆ. ನೋಡಿ, ಇದು ಅರಣ್ಯ ಪ್ರದೇಶ ಆಗಿರುವಂತ ಹಿನ್ನೆಲೆಯಲ್ಲಿ ಇಲ್ಲಿಂದ ಕೆಲವೇ ಕೆಲವು ನೋಡಿ, ಈ ಬೆಟ್ಟ ಇಳಿದ ತಕ್ಷಣವೇ ನಮಗೆ ಆ ಒಂದು ಲ್ಯಾಂಡ್ ಸ್ಲೈಡ್ ಆಗಿರುವಂತ ಜಾಗ ನೋಡೋದಕ್ಕೂ ಕೂಡ ಸಿಗುತ್ತೆ. ಆದ್ರೆ ರಿಸ್ಟ್ರಿಕ್ಷನ್ ಇರುವಂತ ಹಿನ್ನೆಲೆಯಲ್ಲಿ ನಾವು ಈ ಜಾಗದಿಂದ ಮುಂದಕ್ಕೆ ಹೋಗೋದಕ್ಕೆ ಆಗ್ತಾ ಇಲ್ಲ. ಈ ಬೆಟ್ಟ ಏನಿದೆ, ಈ ಬೆಟ್ಟದ ಪಕ್ಕದಲ್ಲೇ ಇರುವಂತದ್ದು ಆ ಮೊದಲು ಲ್ಯಾಂಡ್ ಸ್ಲೈಡ್ ಆದಂತಹ, ಗುಡ್ಡ ಕುಸಿತ ಆದಂತಹ ಜಾಗ. ಆ ಒಂದು ಜಾಗಕ್ಕೆ ರಿಪಬ್ಲಿಕ್ ಮೀಡಿಯಾ ನೆಟ್ವರ್ಕ್ ತಂಡ ಬಂದು ವರದಿಯನ್ನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ನಾಗೇಂದ್ರ ಬಾಬು, republic Kannada, wayanad. ನಾವೀಗ ವಾವಲ್ ಮಲ ಅನ್ನುವ ಜಾಗಕ್ಕೆ ಹತ್ರತ್ರಕ್ಕೆ ಬಂದು ತಲುಪಿದ್ದೀವಿ. ಸಹ್ಯಾದ್ರಿ ಅರಣ್ಯ ಪ್ರದೇಶದಲ್ಲಿ ಇರುವಂತ ಜಾಗ ಇದು. ಪಂಜಾರಮಟ್ಟಮಿಂದ ಸುಮಾರು ಎರಡೂವರೆ ಕಿಲೋಮೀಟರ್ ಅರಣ್ಯ ಪ್ರದೇಶದಲ್ಲಿ ನಡೆದುಕೊಂಡು ಬಂದಿದ್ದೀವಿ. ಈ ಜಾಗದ ಬಲಭಾಗದಲ್ಲಿ ನಾವೀಗ ಏನ್ ಗಮನಿಸ್ತಾ ಇದೀವಿ, ಅಲ್ಲಿ ಜರಿ ಹರಿತಾ ಇರುವಂತ ದೃಶ್ಯವನ್ನ ಗಮನಿಸ್ತಾ ಇದೀವಿ. ನೋಡಿ, ನಾವು ಈ ಜಾಗಕ್ಕೆ ಬಂದಂತ ಸಂದರ್ಭದಲ್ಲಿ ಒಂದಷ್ಟು ಜನ ಟ್ರೈಬಲ್ಸ್ ಗಳು ಇಲ್ಲಿದ್ದನ್ನ ನಾವು ಗಮನಿಸಿದ್ವಿ. ಜೊತೆಗೆ ಪೊಲೀಸರು ಕೂಡ ಇಲ್ಲಿದ್ರು. ಯಾವಾಗ ಟ್ರೈಬಲ್ಸ್ ಇಲ್ಲಿ ನಮ್ಮನ್ನ ಎಲ್ಲ ನೋಡಿದ್ರು, ಇದೇ ಜಾಗದಲ್ಲಿ ಓಡಿ ಹೋಗುವಂತ ಕೆಲಸವನ್ನ ಕೂಡ ಮಾಡಿದ್ದಾರೆ. ಇಬ್ಬರು ಟ್ರೈಬಲ್ಸ್ ಇದ್ದಾರೆ. ಅವರ ಸ್ಥಳೀಯರ ಪೊಲೀಸರ ಮಾಹಿತಿ ಪ್ರಕಾರ ಆ ಇಬ್ಬರು ಆದಿವಾಸಿಗಳು ಕೂಡ ಇಲ್ಲಿನ ಟ್ರೈಬಲ್ಸ್ಗೆ ಹೆಡ್ ಆಗಿದ್ರು. ಅವ್ರು ಯಾರು ಕೂಡ ಬರೋದಕ್ಕೆ ಒಪ್ಕೊಳ್ತಾ ಇಲ್ಲ ಅನ್ನುವ ಮಾಹಿತಿ. ಇದೇ ರೀತಿಯಾಗಿ ಪೊಲೀಸರು ಅವರನ್ನ ಹಿಂಬಾಲಿಸ್ಕೊಂಡು ಹೋಗುವಂತ ಪ್ರಯತ್ನವನ್ನ ಮಾಡಿದ್ರು. ನಾವು ಕೂಡ ಅವರನ್ನ ಹಿಂಬಾಲಿಸುವಂತ ಪ್ರಯತ್ನವನ್ನ ಮಾಡಿದ್ವಿ. ಆದ್ರೆ ಆ ಇಬ್ಬರು ಕೂಡ ಯಾರಿಗೂ ಸಿಗದಂತೆ ಇಲ್ಲಿಂದ ಬೇರೆ ಕಡೆಗೆ ಶಿಫ್ಟ್ ಆಗಿದ್ದಾರೆ. ನೋಡಿ, ಇದು ಅರಣ್ಯ ಪ್ರದೇಶ ಆಗಿರುವಂತ ಹಿನ್ನೆಲೆಯಲ್ಲಿ ಇಲ್ಲಿಂದ ಕೆಲವೇ ಕೆಲವು ನೋಡಿ, ಈ ಬೆಟ್ಟ ಇಳಿದ ತಕ್ಷಣವೇ ನಮಗೆ ಆ ಒಂದು ಲ್ಯಾಂಡ್ ಸ್ಲೈಡ್ ಆಗಿರುವಂತ ಜಾಗ ನೋಡೋದಕ್ಕೂ ಕೂಡ ಸಿಗುತ್ತೆ. ಆದ್ರೆ ರಿಸ್ಟ್ರಿಕ್ಷನ್ ಇರುವಂತ ಹಿನ್ನೆಲೆಯಲ್ಲಿ ನಾವು ಈ ಜಾಗದಿಂದ ಮುಂದಕ್ಕೆ ಹೋಗೋದಕ್ಕೆ ಆಗ್ತಾ ಇಲ್ಲ. ಈ ಬೆಟ್ಟ ಏನಿದೆ, ಈ ಬೆಟ್ಟದ ಪಕ್ಕದಲ್ಲೇ ಇರುವಂತದ್ದು ಆ ಮೊದಲು ಲ್ಯಾಂಡ್ ಸ್ಲೈಡ್ ಆದಂತಹ, ಗುಡ್ಡ ಕುಸಿತ ಆದಂತಹ ಜಾಗ. ಆ ಒಂದು ಜಾಗಕ್ಕೆ ರಿಪಬ್ಲಿಕ್ ಮೀಡಿಯಾ ನೆಟ್ವರ್ಕ್ ತಂಡ ಬಂದು ವರದಿಯನ್ನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ನಾಗೇಂದ್ರ ಬಾಬು, republic Kannada, wayanad. ನಾವೀಗ ವಾವಲ್ ಮಲ ಅನ್ನುವ ಜಾಗಕ್ಕೆ ಹತ್ರತ್ರಕ್ಕೆ ಬಂದು ತಲುಪಿದ್ದೀವಿ. ಸಹ್ಯಾದ್ರಿ ಅರಣ್ಯ ಪ್ರದೇಶದಲ್ಲಿ ಇರುವಂತ ಜಾಗ ಇದು. ಪಂಜಾರಮಟ್ಟಮಿಂದ ಸುಮಾರು ಎರಡೂವರೆ ಕಿಲೋಮೀಟರ್ ಅರಣ್ಯ ಪ್ರದೇಶದಲ್ಲಿ ನಡೆದುಕೊಂಡು ಬಂದಿದ್ದೀವಿ. ಈ ಜಾಗದ ಬಲಭಾಗದಲ್ಲಿ ನಾವೀಗ ಏನ್ ಗಮನಿಸ್ತಾ ಇದೀವಿ, ಅಲ್ಲಿ ಜರಿ ಹರಿತಾ ಇರುವಂತ ದೃಶ್ಯವನ್ನ ಗಮನಿಸ್ತಾ ಇದೀವಿ. ನೋಡಿ, ನಾವು ಈ ಜಾಗಕ್ಕೆ ಬಂದಂತ ಸಂದರ್ಭದಲ್ಲಿ ಒಂದಷ್ಟು ಜನ ಟ್ರೈಬಲ್ಸ್ಗಳು ಇಲ್ಲಿದ್ದನ್ನ ನಾವು ಗಮನಿಸಿದ್ವಿ. ಜೊತೆಗೆ ಪೊಲೀಸರು ಕೂಡ ಇಲ್ಲಿದ್ರು. ಯಾವಾಗ ಟ್ರೈಬಲ್ಸ್ ಇಲ್ಲಿ ನಮ್ಮನ್ನ ಎಲ್ಲ ನೋಡಿದ್ರು, ಇದೇ ಜಾಗದಲ್ಲಿ ಓಡಿ ಹೋಗುವಂತ ಕೆಲಸವನ್ನ ಕೂಡ ಮಾಡಿದ್ದಾರೆ. ಇಬ್ಬರು ಟ್ರೈಬಲ್ಸ್ ಇದ್ದಾರೆ. ಅವರ ಸ್ಥಳೀಯರ ಪೊಲೀಸರ ಮಾಹಿತಿ ಪ್ರಕಾರ ಆ ಇಬ್ಬರು ಆದಿವಾಸಿಗಳು ಕೂಡ ಇಲ್ಲಿನ ಟ್ರೈಬಲ್ಸ್ಗೆ ಹೆಡ್ ಆಗಿದ್ರು. ಅವ್ರು ಯಾರು ಕೂಡ ಬರೋದಕ್ಕೆ ಒಪ್ಕೊಳ್ತಾ ಇಲ್ಲ ಅನ್ನುವ ಮಾಹಿತಿ. ಇದೇ ರೀತಿಯಾಗಿ ಪೊಲೀಸರು ಅವರನ್ನ ಹಿಂಬಾಲಿಸ್ಕೊಂಡು ಹೋಗುವಂತ ಪ್ರಯತ್ನವನ್ನ ಮಾಡಿದ್ರು. ನಾವು ಕೂಡ ಅವರನ್ನ ಹಿಂಬಾಲಿಸುವಂತ ಪ್ರಯತ್ನವನ್ನ ಮಾಡಿದ್ವಿ. ಆದ್ರೆ ಆ ಇಬ್ಬರು ಕೂಡ ಯಾರಿಗೂ ಸಿಗದಂತೆ ಇಲ್ಲಿಂದ ಬೇರೆ ಕಡೆಗೆ ಶಿಫ್ಟ್ ಆಗಿದ್ದಾರೆ. ನೋಡಿ, ಇದು ಅರಣ್ಯ ಪ್ರದೇಶ ಆಗಿರುವಂತ ಹಿನ್ನೆಲೆಯಲ್ಲಿ ಇಲ್ಲಿಂದ ಕೆಲವೇ ಕೆಲವು ನೋಡಿ, ಈ ಬೆಟ್ಟ ಇಳಿದ ತಕ್ಷಣವೇ ನಮಗೆ ಆ ಒಂದು ಲ್ಯಾಂಡ್ ಸ್ಲೈಡ್ ಆಗಿರುವಂತ ಜಾಗ ನೋಡೋದಕ್ಕೂ ಕೂಡ ಸಿಗುತ್ತೆ. ಆದ್ರೆ ರಿಸ್ಟ್ರಿಕ್ಷನ್ ಇರುವಂತ ಹಿನ್ನೆಲೆಯಲ್ಲಿ ನಾವು ಈ ಜಾಗದಿಂದ ಮುಂದಕ್ಕೆ ಹೋಗೋದಕ್ಕೆ ಆಗ್ತಾ ಇಲ್ಲ. ಈ ಬೆಟ್ಟ ಏನಿದೆ, ಈ ಬೆಟ್ಟದ ಪಕ್ಕದಲ್ಲೇ ಇರುವಂತದ್ದು ಆ ಮೊದಲು ಲ್ಯಾಂಡ್ ಸ್ಲೈಡ್ ಆದಂತಹ, ಗುಡ್ಡ ಕುಸಿತ ಆದಂತಹ ಜಾಗ. ಆ ಒಂದು ಜಾಗಕ್ಕೆ ರಿಪಬ್ಲಿಕ್ ಮೀಡಿಯಾ ನೆಟ್ವರ್ಕ್ ತಂಡ ಬಂದು ವರದಿಯನ್ನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ನಾಗೇಂದ್ರ ಬಾಬು, republic Kannada, wayanad. ನಾವೀಗ ವಾವಲ್ ಮಲ ಅನ್ನುವ ಜಾಗಕ್ಕೆ ಹತ್ರತ್ರಕ್ಕೆ ಬಂದು ತಲುಪಿದ್ದೀವಿ. ಸಹ್ಯಾದ್ರಿ ಅರಣ್ಯ ಪ್ರದೇಶದಲ್ಲಿ ಇರುವಂತ ಜಾಗ ಇದು. ಪಂಜಾರಮಟ್ಟಮಿಂದ ಸುಮಾರು ಎರಡೂವರೆ ಕಿಲೋಮೀಟರ್ ಅರಣ್ಯ ಪ್ರದೇಶದಲ್ಲಿ ನಡೆದುಕೊಂಡು ಬಂದಿದ್ದೀವಿ. ಈ ಜಾಗದ ಬಲಭಾಗದಲ್ಲಿ ನಾವೀಗ ಏನ್ ಗಮನಿಸ್ತಾ ಇದೀವಿ, ಅಲ್ಲಿ ಜರಿ ಹರಿತಾ ಇರುವಂತ ದೃಶ್ಯವನ್ನ ಗಮನಿಸ್ತಾ ಇದೀವಿ. ನೋಡಿ, ನಾವು ಈ ಜಾಗಕ್ಕೆ ಬಂದಂತ ಸಂದರ್ಭದಲ್ಲಿ ಒಂದಷ್ಟು ಜನ ಟ್ರೈಬಲ್ಸ್ಗಳು ಇಲ್ಲಿದ್ದನ್ನ ನಾವು ಗಮನಿಸಿದ್ವಿ. ಜೊತೆಗೆ ಪೊಲೀಸರು ಕೂಡ ಇಲ್ಲಿದ್ರು. ಯಾವಾಗ ಟ್ರೈಬಲ್ಸ್ ಇಲ್ಲಿ ನಮ್ಮನ್ನ ಎಲ್ಲ ನೋಡಿದ್ರು, ಇದೇ ಜಾಗದಲ್ಲಿ ಓಡಿ ಹೋಗುವಂತ ಕೆಲಸವನ್ನ ಕೂಡ ಮಾಡಿದ್ದಾರೆ. ಇಬ್ಬರು ಟ್ರೈಬಲ್ಸ್ ಇದ್ದಾರೆ. ಅವರ ಸ್ಥಳೀಯರ ಪೊಲೀಸರ ಮಾಹಿತಿ ಪ್ರಕಾರ ಆ ಇಬ್ಬರು ಆದಿವಾಸಿಗಳು ಕೂಡ ಇಲ್ಲಿನ ಟ್ರೈಬಲ್ಸ್ಗೆ ಹೆಡ್ ಆಗಿದ್ರು. ಅವ್ರು ಯಾರು ಕೂಡ ಬರೋದಕ್ಕೆ ಒಪ್ಕೊಳ್ತಾ ಇಲ್ಲ ಅನ್ನುವ ಮಾಹಿತಿ. ಇದೇ ರೀತಿಯಾಗಿ ಪೊಲೀಸರು ಅವರನ್ನ ಹಿಂಬಾಲಿಸ್ಕೊಂಡು ಹೋಗುವಂತ ಪ್ರಯತ್ನವನ್ನ ಮಾಡಿದ್ರು. ನಾವು ಕೂಡ ಅವರನ್ನ ಹಿಂಬಾಲಿಸುವಂತ ಪ್ರಯತ್ನವನ್ನ ಮಾಡಿದ್ವಿ. ಆದ್ರೆ ಆ ಇಬ್ಬರು ಕೂಡ ಯಾರಿಗೂ ಸಿಗದಂತೆ ಇಲ್ಲಿಂದ ಬೇರೆ ಕಡೆಗೆ ಶಿಫ್ಟ್ ಆಗಿದ್ದಾರೆ. ನೋಡಿ, ಇದು ಅರಣ್ಯ ಪ್ರದೇಶ ಆಗಿರುವಂತ ಹಿನ್ನೆಲೆಯಲ್ಲಿ ಇಲ್ಲಿಂದ ಕೆಲವೇ ಕೆಲವು ನೋಡಿ, ಈ ಬೆಟ್ಟ ಇಳಿದ ತಕ್ಷಣವೇ ನಮಗೆ ಆ ಒಂದು ಲ್ಯಾಂಡ್ ಸ್ಲೈಡ್ ಆಗಿರುವಂತ ಜಾಗ ನೋಡೋದಕ್ಕೂ ಕೂಡ ಸಿಗುತ್ತೆ. ಆದ್ರೆ ರಿಸ್ಟ್ರಿಕ್ಷನ್ ಇರುವಂತ ಹಿನ್ನೆಲೆಯಲ್ಲಿ ನಾವು ಈ ಜಾಗದಿಂದ ಮುಂದಕ್ಕೆ ಹೋಗೋದಕ್ಕೆ ಆಗ್ತಾ ಇಲ್ಲ. ಈ ಬೆಟ್ಟ ಏನಿದೆ, ಈ ಬೆಟ್ಟದ ಪಕ್ಕದಲ್ಲೇ ಇರುವಂತದ್ದು ಆ ಮೊದಲು ಲ್ಯಾಂಡ್ ಸ್ಲೈಡ್ ಆದಂತಹ, ಗುಡ್ಡ ಕುಸಿತ ಆದಂತಹ ಜಾಗ. ಆ ಒಂದು ಜಾಗಕ್ಕೆ ರಿಪಬ್ಲಿಕ್ ಮೀಡಿಯಾ ನೆಟ್ವರ್ಕ್ ತಂಡ ಬಂದು ವರದಿಯನ್ನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ನಾಗೇಂದ್ರ ಬಾಬು, republic Kannada, wayanad.